ಎಂತ ಆಯ್ತು ಮಾರ? ಓಕೆ, ಹಾಂ ಹಾಂ ಇದೆ ಇದೆ ಇದೆ. ಇವ ನಮ್ಮ ಫ್ರೆಂಡ್ ಅಂತ ಅಲ್ಲಿ ನೀರು ಬಾಟ್ಲಿ ತಕೊಂಡಿದ್ದೆ, ಒಂಬತ್ತು ರೂಪಾಯಿ ಅದಕ್ಕೆ, ಒಂದೆರಡು ರೂಪಾಯಿ ಅಲ್ಲ, ಅರ್ಧ ಲೀಟರ್ ನೀರು. ನಮ್ಮ ಇಲ್ಲಿ ಮಂಗ ಬಂದು ಕಚ್ಕೊಂಡು ಹೋಯ್ತು. ಇದಕ್ಕೊಂದು ಎಂತಾರು ಒಂದು ಕೇಸ್ ಹಾಕ್ಬೇಕು. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ತನಾನ ತನಾನ. ಇದನ್ನ ನೋಡಿದ್ರೆ ಅದೇ ಮ್ಯೂಸಿಕ್ ನೆನಪತ್ತು. ಅಬ್ಬಾ, ಇದು ಬಸ್ ಸ್ಟಾಪ್. ಇದು ಇದು ಬಸ್ ಸ್ಟಾಪ್. ಅಲ್ಲೇ ಹೋದ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ. ಜೈ ವೀರಭದ್ರ ಅಂತ ಹೇಳಿ ಹತ್ತುದು ಈಗ ವೀರಭದ್ರ. ಹದಿಮೂರು ಟರ್ನ್ ಇತ್ತು, ಎರಡಾಯ್ತು. ಹಾ, ಇದು ಮೂರು. ವಾವ್, ಮಳೆಗಾಲದಲ್ಲಿ ಬಂದಿರ ಒಳ್ಳೆ ಆತಿತ್ತ.
ಎಷ್ಟೊಂದು ಅಲ್ಲಿಂದ ಇಲ್ಲಿವರೆಗೆ ವಾಪಸ್ ಬಸ್ ಕಾಣಿಲ್ಲ, ಈಗ ಬಂದು ಹೋಗ್ತದೆ.
ಹಾ
ಬಸ್ ಗಾಡಿ ಹೆಂಗ
ಹಾ ಹಾ, ನಾವು ಮಾಡ್ಕ
ಅದು ಹೊಗಳಿತಾರೆ ಮಾತಾಡುವ.
ಸೀದಾ ಟಿಕೆಟ್. ಗಾಡಿ ಕಂಡು ಸ್ವಲ್ಪ ಇಲ್ಲ ಈಗ.
Agumbe ಘಾಟಲ್ಲಿ ಸಂಡೇ ರೈಡಲ್ಲಿ ಸೂಪರ್ ಆಗ್ತಿದೆ. ಹ್ಮ್ ರೋಡ್ ಸೈಡಾಗೆ ಮಾರ ಬಾಲ್ ಆಳ್ ಹಾಕೋಕು ಕಳಿತಾವ ಮೂವರ್ಲ ಇಲ್ಗ. ಏಯ್
ಎಲ್ಲ ಎಂತರ ಇಳಿಸಿ ನಿಲ್ಲಿಸಿ ಗೊತ್ತಿಗೆ ಹೇಳ್ತಾರೆ ಅದಕ್ಕೆ ನಿಂತ್ಕೊಂಡು.
ಹಾ ಹಾ ಸುಮಾರು ಗಾಡಿ, ಬರೀ ಘಾಟ್ ಸೆಕ್ಷನ್ಗೆ ಗಾಡಿ ಇತ್ತು ಮಾರ, ಘಾಟಿಗೆ ಗಾಡಿ ಇತ್ತು. ಅಬ್ಬಾ.
ಕಂಡಿ ಅಲ್ಲ ಅಲ್ಲಿ ಕಂಡ್ಯಾ?
ಮಾಡುದಿಲ್ಲ ಅವರು ಈಗ First Time.
ಅವ ಅಲ್ಲೇ ಸಿಗ್ನಲ್ ಕೊಟ್ಟಿದ, ಅವನ್ ತಪ್ಪಿಲ್ಲ, ಕಾರಿನರದಲ್ಲ. ಅಲ್ಲಿ ಸ್ಲೋ ಮಾಡ್ಕಣ್ಕಲ್ ಹಿಂದೆ ದೂಡುತ್ತಾ ಅಪ್ಪಲ್ಲ ಗಾಡಿ ಎಲ್ಲ ಇದು ಮಂದ್ ಬಿತ್ತಂದ್ರ ದೂಡುತ್ತ.
ಹಾಂ
ಈಗ ಬುಕ್ ಇದು ಮಂಗ ಚೇಂಜ್ ಮಾರಿ. ಇಲ್ಲಿಗೆಲ್ಲ ಸ್ಕೂಟರ್ ತಗೋಬರ್ಕ್, ಸ್ಕೂಟರ್ ತಗೋಬರ್ಕ್ ಅಲ್ಲೇ ಆಗ ಅಲ್ಲೊಂದು ಬೆಚ್ಚಿರ್ಕಣದ
ಹಾಂ ಹತ್ರ
ಬತ್ರ ಇಲ್ಲಿಗ. ಹಾ ಬಲ್ಕ ಇಲ್ಲಿ ನಿಲ್ಸಕ್ಕಾಗ ಮಾರ. ಎದ್ದಿ ಎಲ್ಲ ತೋರುತ್ತಲ್ಲ ಮರ. ಮನೆಗೆ ನೀ ತೋರ್ತ ಕಣ, ಮನೆಗೆ ನೀ ತೋರ್ತ ಕಣ,
ತೋರುದಿಲ್ಲ.
ಇದು ತೋರ್ತ ಕಣ, ಯೋ ಮೆರಿಡಿಯನ್ ಅಂತ ತೋರ್ತ ಕಣ.
ಏ ಯಾಕೆ
ಘಾಟಿ
ಅಲ್ಲೆಲ್ಲ ಇತ್ತು ದುರ್ಬೀನ್ ಹಾಕಿ ಕಾಣ್ತೆ.
ಎಲ್ಲೂ ತೋರುದಿಲ್ಲ. ಆ ಫುಲ್ ಇದಕ್ಕ ಒಳ್ಳೆ ಪವರ್ ಇದ್ದ ಗಾಡಿ ಬೇಕಾ ಇದು. ಆಗ ಅಲ್ಲ ಜಲಪಾತ ಜಲಪಾತ ಒಳ್ಳೆ ಪವರ್ ಇದ್ದ ಗಾಡಿ ಬೇಕಾ? ಇದೆಲ್ಲ ಹಳಿ ಗಾಡಿ ಅಲ್ಲ, ಆರು ಹೊತ್ಕ ಬತ್ತು ಮಾರ. ಅದು ಬಂದ ಕಣೋ ಹುಡುಗ ಹೋಲಿತ್ಕೋ ಫಾಲ್ಸ್ ಅಲ್ಲ. ಏ ಮಳೆಗಾಲದಾಗೆಲ್ಲ ಬಪ್ಪದ ಹೋದ ಮಾರ. ಆಗ ಬರೀ ಮಾರನ್ ತಲೆ ಬಿಟ್ಟು ಮತ್ತೆ ಬುಡ ತೋರುದಿಲ್ಲ ಕಣಕ.
ಸ್ಕೂಟಿಯಲ್ಲಿ ಹೈಟ್ ಆಗ್ತದೆ.
ಹಾ, ಗೇರ್ ಚೇಂಜ್ ಮಾಡೋಕಿರೋದಿಲ್ಲ. ಹಾ, ಆರ್ ಸ್ವಲ್ಪ ಪವರ್ ಇತ್ತು ಗಾಡಿ ಬೇಕು. ಇಲ್ಲಿಗೆಲ್ಲ ಎಂತ ಗೊತ್ತಾ, ನೀವು ಮಾಡೆಲ್ ಬೇಕಾ, ಈಗಳಿನ ಮಾಡೆಲ್ ಗಾಡಿ ಬೇಕು. ಇದೆಲ್ಲ ಹಳಿದಲ್ಲ ಕಾಣ್ಕ. ಸತಿ ಯಾವ್ದಾರು ಒಂದು ಗಾಡಿ ತಗೋಬೇಕು. ನನ್ನ ಟಾರ್ಗೆಟ್ ಇಪ್ಪದು ಎಂತ ಆಯ್ತು ಮಾರ, ಪೆಟ್ರೋಲ್ ರಿಸರ್ವ್ ಬಿತ್ತ ಮಾರ, ಎಂತ ಕತೆ ಬಂದ್ ಬಿತ್ತು ಬಂದ್ ಬಿದ್ದದ ಗಾಡಿ. ಅಲ್ಲೇ ಅಂತೂ ಆಯ್ತು ಗಾಡಿ. ಎಲೆಕ್ಟ್ರಿಕ್ ಕಣಲ್ಕ. ಹಾ ಬಂತಲ್ಲ, ಹಾ ಬಂತು ಸನ್ಸೆಟ್ ಪಾಯಿಂಟ್. ಹ್ಞೂ ನೀ ಸ್ವಲ್ಪ ಕೂಲ ಇಲ್ಲ ಯಪ್ಪ, ಇರೋದು ಗಾಡಿ ಎಲ್ಲ ಈ ಥರ ಇದ್ರೆ ಒಳ್ಳೆ ಆತು. ಫುಲ್ ಜನ ಇದ್ರು. ಇಲ್ಲ ಎಂತ ಇತ್ತು ಮಾರ್ರೆ, ಇದೆಂತ ಜ್ಯೂಸ್ ಎಂತದು?
Agumbe Agumbe full Agumbe ghat ನೋಡಿ. ಇಲ್ಲ ಎಕ್ಸ್ಪೀರಿಯನ್ಸ್ ಅಲ್ಲ, ಎಕ್ಸ್ಪೀರಿಯನ್ಸ್ ನೋಡಿ ಫ್ರೆಂಡ್ಸ್. ಬೋಟ್ ಇದು ಸನ್ಸೆಟ್. Agumbe ಘಾಟಿಗೆ ಬಂದ್ರೆ ಮಳೆಗಾಲದಲ್ಲಿ ಒಳ್ಳೆ ಚಂದ ಇರುತ್ತೆ. ಘಾಟ್ ಸೆಕ್ಷನ್ ಮುಗೀತು ಅನ್ಸತ್ತೆ. ಏ ಇದೆಂತದ ನೀರತ್ತು? ಏ ನೀರ್ ಗೀರ್ ಹೊಡೆದೋಯ್ತಾ? ಎಂತ ಹೊರ್ಕೋಯ್ತಾ? ನೀರ್ ಬಾಟ್ಲಿ ತಕೋಯ್ತಾ?
ಹೋಯ್ತಾ ಹೋಯ್
ಏ ಇವ ಏ ಎಂತ ತಕೋದ್ಯಾ? ಹೋಗ
ನಿಮ್ ತಪ್ಪ ಇದೆ.
ಇನ್ಮೇಲೆ ಕೇಸ್ ಹಾಕ್ತಿ ಮಗ ನಿಂಗೆ ಗ್ಯಾರಂಟಿ. ಕುಂದಾಪುರಪ್ಪ ನಿನ್ ಆ ನಿಮ್ಮ ಪ ಕಡೆಯನ್ ಯಾರು ಕೇ ಈಗ ಇಲ್ಲಿ ಎತ್ಕಣ ಈಗ ಬಾಟ್ಲು ಇದೆ ಹೊಡ್ದಾಕಿ ಆಯ್ತಾ?
ತೆಗಿಲಿಲ್ಲ ಕಡ್ಡಿ.
ಭಯಂಕರ ಮರ. ನೋಡಿ ಫ್ರೆಂಡ್ಸ್, ಇವ ನಮ್ಮ ಫ್ರೆಂಡ್ ಅಂತ ಅಲ್ಲಿ ನೀರು ಬಾಟ್ಲಿ ತಕೊಂಡಿದ್ದ, ಒಂಬತ್ತು ರೂಪಾಯಿ ಅದಕ್ಕೆ, ಒಂದೆರಡು ರೂಪಾಯಿ ಅಲ್ಲ. ಅರ್ಧ ಲೀಟ್ರ್ ನೀರು ನಮ್ಮ ಇಲ್ಲಿ ಮಂಗ ಬಂದು ಕಚ್ಕೊಂಡೋಯ್ತು. ಇದಕ್ಕೊಂದು ಎಂತಾರು ಒಂದು ಕೇಸ್ ಹಾಕ್ಬೇಕು. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ.
ಈಗ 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 ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತಗೊಂಬಂದಿದ್ದು, ಅದನ್ನೆಲ್ಲ ತಗೊಂಡೋಯ್ತು. ಛೇ, ಇಲ್ಲಿ ಎಲ್ಲ ಹರಿದೋಯ್ತು ನೋಡಿ ಫ್ರೆಂಡ್ಸ್. ಇಲ್ಲಿಂದ ಆಗುಂಬೆ ಘಾಟಲ್ಲಿ ಮಂಗನೇ ಕಾರಣ ಇದಕ್ಕೆ. ಇದಕ್ಕೆಲ್ಲ ಏನಾದ್ರೂ ಪರಿಹಾರ ಕೊಡ್ಬೇಕು. ಯಬ್ಬ ಬಿಸಿ ಹೊಕ್ಕತ್ ನೋಡಿ ಇಂಜಿನ್. ಹ್ಮ್
ಪವರ್ ಬೇಕಂತ
ಹ್ಮ್
ಪವರ್ ಬೇಕಂತ
ಹ್ಮ್ ಪೆಟ್ರೋಲ್ ಇತ್ತಲ್ಲ ಇತ್ತು.
ಪೆಟ್ರೋಲ್
ಹಾ ಎಲ್ಲ ದುಡ್ಕು ಹಾಕ್ತ. ಹಾ, ಬಂದದ್ ದಾರಿ ಅಲ್ಲ, ವಾಪತಿಗೆ ಬೇಡಪ್ಪ, ಬಪ್ಪತಿ ಮಾತ್ರ ಬೇಕಿಪ್ಪದು. ವಾಪದ ಅದೇ ಹಾಪ ಪ್ಲೇಸಿಗೆ ಅಲ್ಲ, ಬಪ್ಪಕ್ಕೆ ಮಾತ್ರ, ಅಲ್ಲಿಂದ ಬಪ್ಪಕ್ಕೆ ಮಾತ್ರ ಪೆಟ್ರೋಲ್ ಖಾಲಿ ಆತು. ಈ ಆಪತಿ ಬೇಡಪ್ಪ, ನಾವು ಬಂದದ್ ದಾರಿಗೆ ಹೋಗ್ತಲ್ಲ. ವಿಜ್ಞಾನಿ ಅಯ್ಯಪ್ಪ ನೋಡಿ ಏನ್ ಇದಕ್ಕೊಂದು ಪರಿಹಾರ ಕೊಡ್ಸ್ಲೇಬೇಕು. ಇವತ್ತು ಮಂಗನಿಂದ ನಮ್ಗೆ ಅನ್ಯಾಯ ಆಗಿದೆ. ನಾವು ಗಾಡಿಯಲ್ಲಿ ದೇವ್ರ ಪ್ರಸಾದ ಎಲ್ಲ ಇಟ್ಟೋಗಿತ್ತು. ಅದು ನಾವು ಆಗುಂಬೆ ಸನ್ಸೆಟ್ ವ್ಯೂ ಪಾಯಿಂಟಿಗೆ ಹೋಗಿ ಬರುವತ್ತಿಗೆ ಗಾಡಿಯಲ್ಲಿ ಪ್ರಸಾದನೂ ಇಲ್ಲ, ಒಂಬತ್ತು ರೂಪಾಯಿ ಕೊಟ್ಟು ತಗೊಂಡಿರೋ ನಂದಿನಿ ಬಾಟಲ್ ಅಲ್ಲಿರೋ ಐನೂರು ಎಮ್ ಎಲ್ ನೀರು ಇಲ್ಲ, ಎಲ್ಲ ಮಾಯ ಆಗಿದೆ. ಈ ವಿಡಿಯೋ ನಮ್ಮ ಪರಿಹಾರ ಸಿಗ್ಲೇಬೇಕು ಫ್ರೆಂಡ್ಸ್. ಆದ್ರಿಂದ ಇದಕ್ಕೊಂದು ಏನಾದ್ರೂ ಪರಿಹಾರ ಕೊಡ್ಸ್ಲೇಬೇಕು. ಆಗುಂಬೆ ಆಯ್ತಾ, ಘಾಟ್ ಆಯ್ತು. ಫೋಟೋ ಶೂಟ್ ಆಗ್ತಿದೆ ನೋಡಿ. ಚೆಕ್ ಪೋಸ್ಟ್ ಇಲ್ಲ ಎಂತೆಲ್ಲ ಇತ್ತು. ಓಕೆ, ಹಾ ಹಾ ಇದೆ ಇದೆ. ಹಾ ಇಲ್ಲ ಬಂದೆ ನೋಡಿ ಬೈಕ್
ಆಯ್ತು, ಭದ್ರಾವತಿ ಅಂದಿ. ಯಾವ್ದು ಗಾಡಿ?
ಇದೆ.
ಅದೇ ಅಲ್ಲಿದೆ.
ರಿಯಲ್
ಹಾಂ
ಎಲ್ಲಿಗೆ ಹೋದ್ರು?
ಹಾಂ
ಎಲ್ಲಿಗೆ ಹೋದರು?
ಹೀಗೆ ಆಗುಂಬೆ ಹಿಂಗೆ ಲಾಗ್ ಅಷ್ಟೆ.
ಒಟ್ಟಿಗೆ
ಹಾಂ ಹಪ್ಪ
ಇಲ್ಲೇ ಒಂದು ರೌಂಡ್
ಹೌದು, ಮತ್ತೆಂತ ನಮ್ದು ಅಲ್ಲ ಕುಂದಾಪುರದಲ್ಲೇ ಅಡ್ಡದ ಇದಿತ್ತಲ್ಲ ಅಲ್ಲಿ ಲಾಸ್ಟ್ ಟೈಮ್ ಎಲ್ಲದು ಕೆಮ್ಮಣ್ಣಲ್ಲ, ನೂರಿಪ್ಪತ್ತು ರೂಪಾಯಿ ಅಣ್ಣ.
ಸಾಲಿಗ್ರಾಮ ಮೇಲೆ
ನೂರು ರೂಪಾಯಿಗೆ ಅರ್ಧ ಗಂಟೆ ಹೊಳೆಗೆ ಸೀದಾ ಎಲ್ಲರೂ ಸುಮ್ಮನೆ ಬಿಟ್ಟರು ತೇಲ್ಕೊ ಹೊತ್ತು ನಾವು ಸಮುದ್ರ ಬದಿಗೆ. ಈಗ ಕುಶನ್ ಕಡೆಗೆ ಎಷ್ಟಾಗ್ತದೆ ಕಡೆಗೆ?
ಲೈಕ್ ಆಗ್ತದೆ ಲೈಕ್
ಹಾಂ, ನೋವು ಬರಲ್ಲ. ನೀರು ಮೇಲಿಗೆ ಇತ್ತಲ್ಲ ಮರ, ನೀರು ನೀರು ಮೇಲಿಗೆ ಇತ್ತು. ಹೊಳೆ ನೋಡಿ, ಹೊಳೆ ಬೋಟಿಂಗ್ ಅಬ್ಬಾ.
ಹಾಕ
ಹ್ಞೂ ಹಾಂ
ಈಗ ಎಲ್ಲಿಗೆ ಹೋಗ್ತೀರಿ ನೀವು?
ಹಾಂ
ಒಂದು ಎಲ್ಲಿಗೆ ಆಗ್ಬೋದು?
ಹಾಂ ಅಡ್ಡಾಕಿ ದುಡ್ಡು ಗಿಡ್ಡೆ ಅಂತ ಕೇಳಲಿಲ್ಲ ಫ್ರೆಂಡ್ಸ್. ಅಲ್ಲ, ಅಡ್ಡಾಕಿ ಅಂತ ಕೇಳಲಿಲ್ಲ. ಆರ್ ಸಿ ಡಿ ಎಲ್ ಗಾಡಿ ಇನ್ಶೂರೆನ್ಸ್ ಹೋಗಿ ಚೆಕ್ ಇಷ್ಟಕ್ಕೆ ಎಂಬುದವ್ರು. ಅದು ಕರೆಕ್ಟ್ ಇಲ್ಲ ಅಂದ್ರೆ ಮಾತ್ರ ಫೈನ್ ಹಾಕ್ತಾರೆ ಅಷ್ಟೇ. ಅದು ಎರಡೆರಡು ಹೆಲ್ಮೆಟ್ ಹಾಕೊಂಡು ಹೋಯ್ತಿತ್ತು ನಾವು. ಹಾ, ಎರಡೆರಡು ಫುಲ್ ಸೇಫ್ಟಿ. ಗಾಡಿ ಡಿ ಎಲ್ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಇದ್ರೆ ಬಿಟ್ಟು ಕಳಿಸ್ತಾರೆ, ಇಲ್ಲ ಅಂದ್ರೆ ಇಲ್ಲ. R C original, D L xerox, ಕಡೆಗೆ ಇದೆಲ್ಲ ಒರಿಜಿನಲ್. ಹಾ, ಮದೊಂದಿತ್ತು ಫೈಲ್ ಮನೆಗಿತ್ತು. ಒಟ್ಟು ಎರಡು ಕಾಪಿ ಕೊಡ್ತಾರೆ, ಒಂದು ಗಾಡಿ ಇಟ್ಕೊಂಬಕೆ, ಒಂದು ಮನೆಗೆ ಇಟ್ಕೊಂಬಕೆ.
ಹೌದು.
ಹಾ, ಜೆರಾಕ್ಸ್ ಮಾಡ್ಕೊಂಡ್ ಹೇಳಿಲ್ಲ.
ಅದು ಅವರು ಅಡ್ಡಕ್ಕದು ಒಳ್ಳೆ ಆಯ್ತಾ? ಅಡ್ಡಕ್ಕದು ಒಳ್ಳೆ ಆಯ್ತು. ನಂಗೆ ಒಂಚೂರು ವಿಡಿಯೋದಲ್ಲ ಎಂತಾರು ಒಂದು ತಮ್ನೈಲಿಗೆ ಹಾಕೋಕೆ ಅಂತಾರು ಬೇಕು. ಒಳ್ಳೆ ಆಯ್ತು. ಇಲ್ಲಿ ಪೈನಾಪಲ್ ಜೋಳ ಎಲ್ಲ ಸಿಕ್ಕತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು Malgudi Days ಶೂಟಿಂಗ್ ಅದು ಮನಿ ಸ ಇದೆ.
ಇದೆಯಾ
ತಕೊಂಬ ತಕೋ ಫೋಟೋ.
ಕೊಡ್ತಾರೆ
ಇದು Agumbe Vikas Malgudi Days shooting ಅದು ಮನೆ ಇದು. ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ ಈಗ, ಅವ್ರು ಯಾರು ಇಲ್ಲ ಅಂತ ಇಲ್ಲಿ. ತೆಗ್ದು ಫೋಟೋ ತೆಗೆದು ಇನ್ಸ್ಟಾಗ್ರಾಮ್ ಯಾಕೋ ಸಖತ್ತಿತ್ತು. ತನಾನ ತನಾನ ಇದನ್ನ ನೋಡಿದ್ರೆ ಅದೇ ಮ್ಯೂಸಿಕ್ ನೆನಪತ್. ಹ್ಮ್
ಹತ್ತು ಹತ್ತು ಇರ್ತದೆ, ಹತ್ತು ಹತ್ತು ಹತ್ತಲ್ಲಿ
ಹಾ
ಹತ್ತು ಹೋದ್ರೆ ಶೃಂಗೇರಿ ಶೃಂಗೇರಿ ಬರುತ್ತೆ ಬೀಚಿಗೆ.
ಹಾ ಹಾ.